Bigg ಬಾಸ್ನಿಂದ ಸುಧಿಗೆ ಬೊಂಬಾಟ್ ಸಂಭಾವನೆ. ದೊಡ್ಡಮನೆಯಿಂದ ಕಾಕ್ರೋಚ್ ಸುಧಿಗೆ ಬಂತ ಹಣ. ಕನ್ನಡದ ಖಳನಟನಾಗಿ ಗುರುತಿಸಿಕೊಂಡಿರುವ cockroach Sudhi Bigg Boss Kannada season 12ರ ಸ್ಪರ್ಧಿಯಾಗಿದ್ರು. ಹಲವು ವಾರಗಳ ಆಟದ ನಂತರ ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. ಮಿಡ್ ಫಿನಾಲೆ ವಿನ್ನರ್ ಆಗಿದ್ದ ಸುಧಿ ಗ್ರ್ಯಾಂಡ್ ಫಿನಾಲೆವರೆಗೆ ಇರ್ತಾರೆ ಅಂತಲೇ ಎಲ್ಲರೂ ಭಾವಿಸಿದ್ರು. ಆದರೆ ಬಹುಬೇಗನೆ ಕಾಕ್ರೋಚ್ ಎಲಿಮಿನೇಟ್ ಆಗಿದ್ದು ಈಗಲೂ ಪ್ರೇಕ್ಷಕರಿಗೆ ಶಾಕ್ ನೀಡುವ ವಿಚಾರ. ಇನ್ನು ಸುಧಿ ಅವರಿಗೆ ಬಿಗ್ ಬಾಸ್ನಲ್ಲಿ ಭಾರಿ ಸಂಭಾವನೆ ಸಿಕ್ಕಿದೆ ಅಂತಲೇ ಹೇಳಲಾಗ್ತಾ ಇದೆ. ಈ ಬಗ್ಗೆ ಅವರೇ ಬಾಯ್ಬಿಟ್ಟಿದ್ದಾರೆ. ಬಿಗ್ ಬಾಸ್ಗೆ ಹೋಗುವ ಮುನ್ನವೂ ಕೈತುಂಬಾ ಸಿನಿಮಾಗಳಿದ್ವು. ಅಂದು ಆತುರದಲ್ಲಿ ಸಿನಿಮಾ ಮುಹೂರ್ತ ನೆರವೇರಿಸಿದ್ದೇ ಬಿಗ್ ಬಾಸ್ಗೆ ಹೋಗುವ ಕಾರಣಕ್ಕೆ. ಬಿಗ್ ಬಾಸ್ನಿಂದ ಬಂದ ಮೇಲೆಯೇ ಸಿನಿಮಾ ಶುರು ಮಾಡೋದು ಅಂತ ಎಲ್ಲರಿಗೂ ಹೇಳಿದ್ದೆ. ಅಲ್ಲದೆ ಸಿನಿಮಾ ತಂಡದವರೊಂದಿಗೆ ಮಾತುಕತೆ ನಡೆಸಿ ಬಳಿಕ ಬಿಗ್ ಬಾಸ್ ಮನೆಗೆ ಹೋದೆ ಅಂತ ಸುಧಿ ಹೇಳಿದ್ದಾರೆ. 3 ಸಿನಿಮಾ ಲೀಡ್ ರೋಲ್, 7 ಸಿನಿಮಾಗಳಲ್ಲಿ ವಿಲನ್ ಆಗಿ ನಟಿಸ್ತಾ ಇದ್ದೇನೆ. ಹೀಗಾಗಿ ಎಲ್ಲಾ ಸಿನಿಮಾದವರ ಮನವೊಲಿಸಬೇಕಾಯಿತು. ಹಗಲು ರಾತ್ರಿ ಎನ್ನದೇ ಡಬ್ಬಿಂಗ್ ಮಾಡಿದೆ. ಈಗ ಹೊರಗೆ ಬಂದಿರೋದ್ರಿಂದ ಆ ಸಿನಿಮಾಗಳನ್ನ ಬೇಗ ಮುಗಿಸಬೇಕಿದೆ. ಎಲ್ಲರೂ ರೆಡಿ ಇದ್ದಾರೆ ಎಂದಿದ್ದಾರೆ. ಮುಂದಿನ ಸಿನಿಮಾ ಬಗ್ಗೆ ಕಾಕ್ರೋಚ್ ಸುಧಿ ಹೇಳಿದ್ದೇನು? ನನಗೆ ಬಿಗ್ ಬಾಸ್ನಲ್ಲಿ ಸಂಬಳ ಹಂಬಲ ಎರಡೂ ಇತ್ತು. ಸಿನಿಮಾಗಳಲ್ಲಿ ಒಳ್ಳೆಯ ಸಂಭಾವನೆ ಇದೆ. ಇನ್ನು ಸಂಭಾವನೆ ವಿಚಾರದ ಬಗ್ಗೆ ಮಾತನಾಡಿರುವ ಸುಧಿ, ನನಗೆ ಹೊರಗಡೆ ಸಂಭಾವನೆ ಚೆನ್ನಾಗಿಯೇ ಇತ್ತು. ಸಿನಿಮಾಗಳಲ್ಲಿ ಸಂಬಳ ಚೆನ್ನಾಗಿಯೇ ಬರುತ್ತೆ. ಹೀಗಾಗಿ ಬಿಗ್ ಬಾಸ್ ಕೂಡ ನೋಡೋಣ ಅನ್ನೋದಿತ್ತು. ಬಿಗ್ ಬಾಸ್ನಲ್ಲೂ ಸಂಭಾವನೆ ವಿಚಾರದಲ್ಲಿ ಯಾರಿಗೂ ಅನ್ಯಾಯ ಮಾಡಲ್ಲ. ನಾವು ಅಲ್ಲಿ ಪಡುವ ಶ್ರಮಕ್ಕೆ ತುಂಬಾ ಒಳ್ಳೆಯ ಸಂಭಾವನೆಯನ್ನೇ ಕೊಡ್ತಾರೆ. ಆದ್ರೆ ಅಲ್ಲಿ ಸಂಭಾವನೆಗೂ ಮೀರಿದ್ದು ಮತ್ತೊಂದಿದೆ. ನಾನು ಕೆಲವನ್ನ ಸಂಬಳಕ್ಕೆ ಮಾಡಿದ್ರೆ ಇನ್ನು ಕೆಲವನ್ನ ಹಂಬಲಕ್ಕೆ ಮಾಡ್ತೀನಿ. ನನಗೆ ಬಿಗ್ ಬಾಸ್ನಲ್ಲಿ ಸಂಬಳ ಹಂಬಲ ಎರಡೂ ಇತ್ತು ಅಂತ ಸುಧಿ ಹೇಳಿದ್ದಾರೆ. ಖಳನಟ ಕಾಕ್ರೋಚ್ ಸುಧಿ ಅವರು Bigg Boss Kannada ಸೀಸನ್ 12ರಿಂದ ಹೊರಬಂದ ನಂತರ ತಮ್ಮ ಅನುಭವಗಳು, ಸಂಭಾವನೆ ಮತ್ತು ಮುಂಬರುವ ಸಿನಿಮಾ ಪ್ರಾಜೆಕ್ಟ್ಗಳ ಬಗ್ಗೆ ಮಾತನಾಡಿದ್ದು, ಬಿಗ್ ಬಾಸ್ಗೆ ಹೋಗುವ ಮುನ್ನವೇ ಕೈತುಂಬಾ ಸಿನಿಮಾಗಳಿದ್ವು ಅಂತ ಹೇಳಿರುವ ಸುಧಿ, ಈಗ 3 ಸಿನಿಮಾಗಳಲ್ಲಿ ಲೀಡ್ ರೋಲ್, 7 ಸಿನಿಮಾಗಳಲ್ಲಿ ವಿಲನ್ ಪಾತ್ರ ನಿರ್ವಹಿಸ್ತಾ ಇರುವುದಾಗಿ ತಿಳಿಸಿದ್ದಾರೆ. ಬಿಗ್ ಬಾಸ್ನಿಂದ ಹೊರಬಂದ ನಂತರ ಈಗ ತಮ್ಮ ಸಿನಿಮಾಗಳನ್ನ ಬೇಗನೆ ಮುಗಿಸುವತ್ತ ಗಮನ ಹರಿಸಿರುವ ಸುಧಿ, ಮುಂದಿನ ಸಿನಿಮಾಗಳಲ್ಲಿ ಹೇಗೆ ಕಾಣಿಸಿಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. Nisarga Gowda, Speed Music, Bengaluru.